ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯು ಸಮಸ್ತ ವಾನರ ಸೇನೆಯು ಹೇಗೆ ಈ ಇಷ್ಟು ದೊಡ್ಡ ಜಲಧಿಯನ್ನು ದಾಟಿಕೊಂಡು ಬರಬಲ್ಲದು ಎಂಬುದಾಗಿ ಸಂದೇಹವನ್ನು ವ್ಯಕ್ತಪಡಿಸಿದಾಗ ಹನುಮಂತನು ಅದ್ಭುತವಾಗಿ ಇಡೀ ವಾನರ ಸೇನೆಯಲ್ಲಿ ಅತ್ಯಂತ ಕೆಳಮಟ್ಟದವನೇ ನಾನು, ಏಕೆಂದರೆ ಅತ್ಯಂತ ಕೀಳು ಮಟ್ಟದ ವ್ಯಕ್ತಿಯನ್ನು ಮಾತ್ರವೇ ದೂತನನ್ನಾಗಿ ಕಳುಹಿಸುತ್ತಾರೆಯೇ ಹೊರತು ಪರಾಕ್ರಮಿಯಾದವನನ್ನು ಯಾರೂ ದೂತನಾಗಿ ಕಳುಹಿಸುವುದಿಲ್ಲ. ಆದ್ದರಿಂದ ಉಳಿದವರೆಲ್ಲರೂ ತನಗಿಂತ ಪರಾಕ್ರಮಿಗಳೇ. ನಾನೇ ಈ ಸಮುದ್ರವನ್ನು ನೂರು ಯೋಜನ ಲಂಘಿಸಿ ಬಂದಿರುವೆನೆಂದರೆ ಉಳಿದವರೆಲ್ಲರೂ ಕೂಡಲೇ ಇದ್ದಲ್ಲಿಂದಲೇ ಹಾರಿಕೊಂಡು ಲಂಕೆಗೆ ಬಂದು ಬಿಡುವರು ಎಂದು ಹೇಳುತ್ತಾ ಸೀತೆಯಲ್ಲಿ ಅಪಾರವಾದ ಉತ್ಸಾಹವನ್ನು ತುಂಬಿದ್ದಾನೆ. ರಾಮ ಲಕ್ಷ್ಮಣರನ್ನು ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕರೆದುಕೊಂಡು ಬರುತ್ತೇನೆ, ಅತಿ ಶೀಘ್ರದಲ್ಲಿಯೇ ಅವರೆಲ್ಲರೂ ಬರುತ್ತಾರೆ. ಅದಕ್ಕೆ ಕೇವಲ ನಾನು ಇಲ್ಲಿಂದ ಹೋಗಿ ಶ್ರೀರಾಮನನ್ನು ಮುಟ್ಟುವುದಷ್ಟೇ ಸಮಯ, ಆ ಕೂಡಲೇ ಎಲ್ಲರೂ ಹಾರಿಕೊಂಡೇ ಬಂದು ಬಿಡುತ್ತಾರೆ ಎಂದು ಹೇಳುತ್ತಾ ಸೀತೆಯಲ್ಲಿ ಅಪಾರವಾದ ಜೀವನೋತ್ಸಾಹವನ್ನು ಹನುಮಂತನು ತುಂಬುತ್ತಿರುವನು. ಮಹಾತ್ಮನಾದ ಆ ವಾಯುಕುಮಾರನ ಮಾತನ್ನು ಕೇಳಿ ದೇವಕನ್ನಿಕೆಗೆ ಸಮಾನಳಾದ ಸೀತೆಯು ತನಗೆ ತೃಪ್ತಿಯನ್ನು ಉಂಟು ಮಾಡತಕ್ಕ ಮಾತನ್ನು ಹೇಳಿದಳು. ಎಲೈ ವಾನರನೇ, ಪ್ರಿಯವನ್ನು ನುಡಿಯುವ ನಿನ್ನನ್ನು ನೋಡಿ ಪೈರು ಅರ್ಧ ಬೆಳೆದಿರುವ ಭೂಮಿಗೆ ಮಳೆ ಬಿದ್ದಂತೆ ಬಹಳ ಸಂತೋಷವಾಗುತ್ತಿದೆ. ಆ ಪುರುಷ ಶ್ರೇಷ್ಠನನ್ನು ದುಃಖದಿಂದ ಬತ್ತಿ ಹೋಗಿರುವ ನನ್ನ ಅವಯವಗಳಿಂದ ಮುಟ್ಟಿ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗುವಂತೆ ನನ್ನಲ್ಲಿ ದಯತೋರು. ವಾನರ ಗಣಕ್ಕೆ ಉತ್ತಮನೇ, ಕೋಪದಿಂದ ಕಾಗೆಯ ಒಂದು ಕಣ್ಣನ್ನು ಹೋಗಲಾಡಿಸುವಂತೆ ಹುಲ್ಲನ್ನು ಬಾಣವಾಗಿ ಬಿಟ್ಟ ವೃತ್ತಾಂತವನ್ನು ಆತನಿಗೆ ಗುರುತಿಗಾಗಿ ಹೇಳು. ನೀನು ಒಂದು ದಿನ ನನ್ನ ತಿಲಕವನ್ನು ಅಳಿಸಿಬಿಟ್ಟು ಮಣಿಶಿಲೆಯಿಂದ ಮಾಡಿದ ತಿಲಕವನ್ನು ನನ್ನ ಕೆನ್ನೆಗೆ ಇಟ್ಟುದು ಜ್ಞಾಪಕದಲ್ಲಿ ಇರುವುದಷ್ಟೇ ಎಂದು ಜ್ಞಾಪಿಸು. ಮಹೇಂದ್ರ ವರುಣರಿಗೆ ಸಮಾನನಾದ ಅಂಥ ವೀರ್ಯವಂತನಾದ ನೀನು ನಿನ್ನ ಸೀತೆಯು ಅಪಹರಿಸಲ್ಪಟ್ಟು ರಾಕ್ಷಸರ ನಡುವೆ ಇದ್ದುಕೊಂಡಿರುವುದನ್ನು ಹೇಗೆ ಸಹಿಸಿರುವೆ? ದೇವದತ್ತವಾದ ಈ ಚೂಡಾಮಣಿಯನ್ನು ನಾನು ಬಹಳ ಜೋಪಾನವಾಗಿ ಇಟ್ಟಿದ್ದೆನು. ಎಲೈ ನಿರ್ದೋಷಿಯೇ, ನನ್ನ ಸಂಕಟದಲ್ಲಿ ಅದನ್ನು ನೋಡುತ್ತಾ ನಿನ್ನನ್ನು ಕಂಡಂತೆಯೇ ಸಂತೋಷ ಪಡುತ್ತಿದ್ದೆನು. ಸಮುದ್ರದಲ್ಲಿ ಹುಟ್ಟಿ ಕಾಂತಿಯುಕ್ತವಾದ ಇದನ್ನು ಈಗ ನಿನಗೆ ಕಳುಹಿಸಿರುವೆನು. ದುಃಖಾಕ್ರಾಂತಳಾದ ಈ ನಾನು ಇನ್ನು ಮುಂದೆ ಬದುಕಿರಲಾರೆನು. ಘೋರ ರಾಕ್ಷಸಿಯರು ಕೊಟ್ಟಿರುವ ಸಹಿಸಲಾರದ ಸಂಕಟಗಳನ್ನು, ಹೃದಯವನ್ನು ಕೊರೆಯುವ ಮಾತುಗಳನ್ನು ನಿನಗಾಗಿ ತಡೆದುಕೊಂಡಿರುವೆನು.
ಎಲೈ ಶತ್ರುಮರ್ದನನೇ, ಇನ್ನು ಒಂದು ತಿಂಗಳ ಕಾಲ ಪ್ರಾಣವನ್ನು ಇಟ್ಟುಕೊಂಡಿರುವೆನು. ರಾಜಪುತ್ರ, ನೀನಿಲ್ಲದೆ ತಿಂಗಳ ನಂತರ ಬದುಕಿರಲಾರೆ. ಈ ರಾಕ್ಷಸ ರಾಜನು ಭಯಂಕರನು. ನನ್ನ ಮೇಲೆ ಅವನು ಇಟ್ಟಿರುವ ದೃಷ್ಟಿಯು ಸುಖಕರವಲ್ಲ. ನೀನು ಉಪೇಕ್ಷೆ ಮಾಡಿ ತಡಮಾಡುತ್ತಿರುವುದನ್ನು ಕೇಳಿದರೆ ನಾನು ಕ್ಷಣಕಾಲವೂ ಬದುಕಿರಲಾರೆನು. ಕಣ್ಣೀರು ಕೂಡಿ ದೈನ್ಯದಿಂದ ಆಡಿದ ಸೀತೆಯ ಮಾತನ್ನು ಕೇಳಿ ಮಹಾ ತೇಜಸ್ವಿಯಾದ ವಾಯುಕುಮಾರ ಹನುಮಂತನು ಹೀಗೆಂದನು. ಎಲೈ ದೇವಿ, ನಿನ್ನಾಣೆ ಹೇಳುತ್ತೇನೆ, ನಿನಗಾಗಿ ದುಃಖಿಸುತ್ತಿರುವ ರಾಮನಿಗೆ ಬೇರೆ ಏನೊಂದು ಬೇಡವಾಗಿದೆ. ರಾಮನು ದುಃಖ ಪಡುತ್ತಿರುವುದರಿಂದ ಲಕ್ಷ್ಮಣನು ಸಂಕಟ ಪಡುತ್ತಾನೆ. ಎಲೈ ನಾರಿಯೇ, ನಿನ್ನನ್ನು ಹೇಗೋ ನೋಡಿದ್ದಾಯಿತು. ದುಃಖಿಸುವುದಕ್ಕೆ ಇದು ಸಮಯವಲ್ಲ. ಇದೇ ಮುಹೂರ್ತದಲ್ಲೇ ನೀನು ದುಃಖದ ಕೊನೆಯನ್ನು ಕಾಣುವೆ. ಪುರುಷ ಶ್ರೇಷ್ಠರು ಶತ್ರು ಸಂಹಾರಕರು ಆದ ಆ ರಾಜಪುತ್ರರೀರ್ವರು ನಿನ್ನನ್ನು ಕಾಣುವುದರಲ್ಲಿ ಉತ್ಸಾಹದಿಂದಿರುತ್ತಾ ಲಂಕೆಯನ್ನು ಭಸ್ಮ ಮಾಡುವರು. ಎಲೈ ವಿಶಾಲಾಕ್ಷಿ, ರಣರಂಗದಲ್ಲಿ ಕ್ರೂರಿ ರಾವಣನನ್ನು ಬಾಂಧವರೊಡನೆ ಕೊಂದು ಆ ರಘುವಂಶಜರು ತಮ್ಮ ಪಟ್ಟಣಕ್ಕೆ ನಿನ್ನನ್ನು ಸೇರಿಸುವರು. ಎಲೈ ನಿರ್ದೋಷಿಯೇ, ರಾಮನಿಗೆ ಸಂತೋಷವನ್ನು ಉಂಟು ಮಾಡತಕ್ಕ ಆತನು ತಿಳಿಯತಕ್ಕ ಗುರುತನ್ನು ಮತ್ತು ಏನನ್ನಾದರೂ ಕೊಡು. ಉತ್ತಮವಾದ ಗುರುತನ್ನು ನಾನು ಕೊಟ್ಟಾಯಿತು. ಅಂದರೆ ಅದನ್ನು ಹನುಮಂತನು ಕೇಳುತ್ತಾನೆ. ಆಗ ಸೀತೆಯು ಹೇಳುತ್ತಾಳೆ, ಉತ್ತಮವಾದ ಗುರುತನ್ನು ನಾನು ಕೊಟ್ಟಾಯಿತು. ವೀರನಾದ ಹನುಮಂತನೇ, ಈ ನನ್ನ ಕೇಶಭೂಷಣವಾದ ಇದನ್ನು ನೋಡಿದೊಡನೆಯೇ ರಾಮನಿಗೆ ನಿನ್ನ ಮನ ಮಾತಿನಲ್ಲಿ ನಂಬಿಕೆಯುಂಟಾಗುವುದು ಎಂದಳು. ತೇಜೋವಂತನಾದ ಆ ವಾನರ ಶ್ರೇಷ್ಠನು ಉತ್ತಮವಾದ ಆ ಮಣಿಯನ್ನು ತೆಗೆದುಕೊಂಡು ದೇವಿಗೆ ತಲೆಬಾಗಿ ನಮಸ್ಕರಿಸಿ ಹೊರಡಲುದ್ಯುಕ್ತನಾದನು. ಹಾರುವ ಉತ್ಸಾಹದಲ್ಲಿ ಬೆಳೆಯುತ್ತಲಿದ್ದ ಮಹಾವೇಗಶಾಲಿಯಾದ ಆ ವಾನರ ಶ್ರೇಷ್ಠನನ್ನು ನೋಡಿ ಸೀತೆಯು ಮುಖದಲ್ಲಿ ಕಣ್ಣೀರು ತುಂಬಿ ದೀನಳಾಗಿ ಕಣ್ಣೀರಿನಿಂದಾದ ಗದ್ಗದ ಧ್ವನಿಯಿಂದ ಹೀಗೆಂದಳು. ಹನುಮಂತ, ಸಿಂಹ ಸಮಾನರಾದ ಅಣ್ಣ ತಮ್ಮಂದಿರಾದ ರಾಮಲಕ್ಷ್ಮಣರಿಗೂ ಸುಗ್ರೀವನಿಗೂ ಆತನ ಮಂತ್ರಿಗಳಿಗೂ ಎಲ್ಲರಿಗೂ ಕ್ಷೇಮವನ್ನು ವಿಚಾರಿಸಿದೆನೆಂದು ಹೇಳು. ಮಹಾಬಾಹುವಾದ ಆ ರಾಮನು ಈ ದುಃಖ ಸಾಗರದ ಬಂಧನದಿಂದ ಹೇಗೆ ದಾಟಿಸುವನು? ನೀನು ಹಾಗೆ ಏರ್ಪಾಡು ಮಾಡು. ರಾಮನ ಸಮೀಪಕ್ಕೆ ಹೋಗಿ ಸೇರಿದ ಮೇಲೆ ತೀವ್ರವಾದ ಈ ನನ್ನ ದುಃಖದ ವೇಗವನ್ನು ಆ ರಾಕ್ಷಸಿಯರು ಹೆದರಿಸುತ್ತಿರುವುದನ್ನು ಹೇಳುವವನಾಗು. ವಾನರ ವೀರಾಗ್ರಣೆಯೇ, ನಿನ್ನ ಪ್ರಯಾಣವು ಕ್ಷೇಮದಿಂದ ಸಾಗಲಿ. ಆ ವಾನರನು ಆ ರೀತಿಯಾಗಿ ಸೀತೆಯು ಆಶೀರ್ವದಿಸಿ ಆ ವಾನರನನ್ನು ಕಳುಹಿಸಿದ ಮೇಲೆ ಆ ವಾನರನು ರಾಜಪುತ್ರಿಯಿಂದ ವಿಷಯಗಳನ್ನು ತಿಳಿದವನಾಗಿ, ಕಾರ್ಯ ನೆರವೇರಿದವನಾಗಿ, ಮನಸ್ಸಿನಲ್ಲಿ ಪರಮಾನಂದವನ್ನು ಹೊಂದಿ ಇನ್ನು ಉಳಿದಿರುವ ಕಾರ್ಯವು ಸ್ವಲ್ಪವೇ ಇರುವುದನ್ನು ಮನಗಂಡು ಉತ್ತರ ದಿಕ್ಕನ್ನು ಮನಸ್ಸಿನಲ್ಲಿಯೇ ಕಂಡುಕೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತನೆಯ ಸರ್ಗವು ಸಮಾಪ್ತವಾದುದು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.